ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education G K ಚಾನಲ್ಗೆ ಸ್ವಾಗತ. ನಾವೀಗ ಮೇ ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನು ತಿಳಿದುಕೊಳ್ಳೋಣ. ಸುಪ್ರೀಂ ಕೋರ್ಟ್ನ ಐವತ್ತೆರಡನೇ ಮುಖ್ಯ ನ್ಯಾಯಾಧೀಶರು B R Gavai. R B ಐನ ನೂತನ ಉಪ ಗವರ್ನರ್ ಪೂನಂ ಗುಪ್ತಾ. ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಡಾಕ್ಟರ್ ಅರವಿಂದ್ ಪೆನಗಾರಿಯಾ. ಯು ಪಿ ಎಸ್ ಸಿಯ ನೂತನ ಅಧ್ಯಕ್ಷರು ಅಜಯ್ ಕುಮಾರ್. ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಕನ್ನಡದ ಲೇಖಕಿ ಬಾನು ಮುಷ್ತಾಕ್. ಎರಡು ಸಾವಿರದ ಇಪ್ಪತ್ತೈದರ ಸ್ಟಾಕ್ ಹೋಮ್ ಜಲ ಪ್ರಶಸ್ತಿ ಪಡೆದವರು ಗುಂಟರ್ ಬ್ಲೋಶ್ಲೆ. ಅರಣ್ಯ ನಿರ್ವಹಣೆಗಾಗಿ ಎ ಐ ಆಧಾರಿತ ನೈಜ ಸಮಯ ಎಚ್ಚರಿಕಾ ವ್ಯವಸ್ಥೆಯನ್ನು ಪ್ರಾಯೋಗಿಕವಾಗಿ ಆಧಾರದ ಮೇಲೆ ಜಾರಿಗೆ ತಂದ ರಾಜ್ಯ ಮಧ್ಯಪ್ರದೇಶ. ಎರಡು ಸಾವಿರದ ಇಪ್ಪತ್ತೈದರ ಕೇರ್ ಎಡ್ಜ್ ರಾಜ್ಯ ಶ್ರೇಯಾಂಕಗಳ ಎರಡನೇ ಆವೃತ್ತಿಯಲ್ಲಿ ಒಟ್ಟಾರೆ ಸಂಯೋಜಿತ ಶ್ರೇಯಾಂಕಗಳಲ್ಲಿ ಅಗ್ರಸ್ಥಾನದಲ್ಲಿರುವ ರಾಜ್ಯ ಮಹಾರಾಷ್ಟ್ರ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.